Hi guys, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ.
ಬೆಳಿಗ್ಗೆ ಹತ್ತು ಗಂಟೆ ಆಗ್ತಾ ಬಂತು, ಆದರೂ ಕೂಡ ನಮ್ಮ ಪಾಪಚ್ಚಿ ಇನ್ನೂ ಕೂಡ ಎದ್ದಿಲ್ಲ.
ನಾನು ಸ್ಕೂಲಿಗೆ ಹೋಗ್ತಿದ್ದಾರಾ? ಯಾಕೆ ಹೋಗ್ಲಿಲ್ಲ?
ನನಗೆ ರಜೆ.
ಗೋಳಿ ಬಜೆ.
ನಾನು ಸ್ಕೂಲ್ಗೆ ಹೋಗಿದ್ದಿಲ್ಲ, ನನಗೆ ರಜೆ.
ಯಾಕೆ ಹೋಗ್ಲಿಲ್ಲ?
ನನಗೆ ಆಗ ನನಗೆ ರಜೆ. Good morning.
ಮಾಡಿದ್ರ ಕೆಲೆ ಸಬ್ಸ್ಕ್ರೈಬ್ ಮಾಡಿದ್ರ ಕೆಲೆ?
ಸಬ್ಸ್ಕ್ರೈಬ್ ಮಾಡಿದ. ನನಗೆ ರಜೆ.
ಯಾಕೆ ರಜೆ ಕೊಟ್ಟದ್ದು? ನೀನ್ ಯಾಕೆ ಹೋಗ್ಲಿಲ್ಲ ಸ್ಕೂಲಿಗೆ? ಹ? ಯಾಕೆ ಹೋಗ್ಲಿಲ್ಲ ಹೇಳು. ನೀನ್ ಈಗ ಯಾಕೆ ಎದ್ದದ್ದು? ಬೇಗ ಹೇಳ್ಬೇಕಲ್ಲ ಶಾಲೆಗೆ.
ಈಗ ಆಗಲ್ಲ.
ಹ?
ಈಗ ಆಗಲ್ಲ.
ಗೊತ್ತಿಲ್ಲವಾ? ಈರೆ ತುಳುಟು ತುಳುಟುಕೇನ್ವೆ ಈರ್ದ ಇತ್ತಲಕ್ಕಿನಿ ಕಡ್ಲಕ್ ಕೊಡಿತ್ತನತ ದಾದ ಮಂತೊಂದು ಇತ್ತರಿ ಇದು.
ಚೇಚುನಿದ್ದ.
ನಾಯಿ ಚೇಚಿನಿ ಬೇಗ ಲಕ್ ಕೊಡತ್ತೆ ಶೂ ಸ್ಕೂಲ್ಗೆ ಪೋಪಿನ ಜೋಕುಲ್ ಮಾತ.
ರಜೆ.
ದಾದಾಂಡ್ ಹ ದಾದಾಂಡಿಯಾ ಚಿನ್ನಮ್ಮ, ಓ ಚಿನ್ನಮ್ಮ. ದೂರ ಪೋಪಿನಮ್ಮ.
ನಮ್ಮ ಭಾರತ್ ಮಾಲ್ಗೆ.
ಭಾರತ್ ಮಾಲ್ಗ ದಾಯ್ಗ್?
ಹಾಗೆಲ್ಲ ಪ್ಲೈವುಡ್.
ಸ್ಲೈಮ್ ಪಿಕ್ಚರ್ ಪಿಕ್ಚರ್.
ಪಿಕ್ಚರ್ಗೆ.
ಇಲ್ಲಿ ನಿಖಿಲ ಬರ್ತಾರೆ.
ಎಲ್ಲ ನಿಖಲ ಹೋಗ್ತಾರ.
ಬನ್ನಿ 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 ಗೈಸ್, ಬನ್ನಿ.
ಇವತ್ತು ನಾವು ಭಾರತ್ ಮಾಲ್ಗೆ ಹೋಗ್ತಾ ಇದ್ದೇವೆ, ಅದು ಕೂಡ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಮೂವಿ ನೋಡೋದಕ್ಕೆ. ಇವತ್ತು ಫ್ಯಾಮಿಲಿ ಸಮೇತ ನಾವು ಮೂವಿ ನೋಡಬೇಕು ಅಂತ ಬಂದಿದ್ದೀವಿ. ಅದು ಕೂಡ ಬೇರೆಯವರು ಹೇಳಿದ್ದಾರೆ ಮೂವಿ ತುಂಬ ಚೆನ್ನಾಗಿದೆ ಅಂತ. ಆದರೆ ಇವತ್ತು ನಮ್ಮ ತಂಗಿನ ಮಾತ್ರ ಕರ್ಕೊಂಡು ಬರಲಿಕ್ಕೆ ಆಗಲಿಲ್ಲ, ಯಾಕೆಂದರೆ ಸ್ಕೂಲ್ ಕೆಲಸ ಇನ್ನೂ ಬಾಕಿ ಇತ್ತು.
ಮಹಿಳೆಯರೇ ಮತ್ತು ಮಹಾಶಯರೇ.
ಜಸ್ಟ್ ಪಿಕ್ಚರ್ ಇಟ್ಟಿತ್ತನಾ? ಹಾ, ತೂಲ ಮೂಂತುಲ ಮೂಂತುಲ ಎಡೆತನ ಮಗ ಚೇಚಿ ತಿತ್ತಾರೆ ಇರು ಇರ್ ಪಿಕ್ಚರ್ ತುಯೇರ ಅತ್ತ ಚೇಚಿನ ಸುಳ್ಳು ಪಾಪ್ಕಾರ್ನ್ ತಿಂದ್ರ ಬೈದಿನಿ ಅಂದ.
ಮೂವಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು.
ಹ್ಮ್
ನಮಗಂತೂ ನಕ್ಕು ನಕ್ಕು ಸುಸ್ತಾಗೇ ಹೋಯಿತು. ಅದರಲ್ಲಿ ನಮ್ಮ ಜಶು ಅಂತೂ ಮೂವಿ ನೋಡೋಕ್ಕಂತೂ ಬಂದಿದೆ ಅಲ್ಲ, ಯಾಕೆಂದರೆ ಅಲ್ಲಿ ಹತ್ತು ನಿಮಿಷ ಆಗುವಾಗ ಪಾಪ್ಕಾರ್ನ್ ಯಾವಾಗ ಬರುತ್ತೆ ಅಂತ ಕೇಳಿದ್ಲು.
ಹ್ಮ್
ಸೊ ಈ ನಮ್ಮ ಸಣ್ಣ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್
ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದ್ರ ಜೊತೆಗೆ ಈ ವಿಡಿಯೋನ ಕೂಡ ಯಾಕೆ ಅಟ್ಯಾಚ್ ಮಾಡಿದ್ದೀನಿ ಅನ್ನೋದನ್ನು ಕೂಡ ಹೇಳ್ತೀನಿ.
ಹ್ಮ್
ಯಾಕೆಂದರೆ ನಾವು ನಾನು ಮತ್ತು ಅಮ್ಮ ಮಾಮ್ ಆ್ಯಂಡ್ ಮೀ ಫನ್ನಿ ವೀಡಿಯೋಸ್ಗಳನ್ನು ಅಪ್ಲೋಡ್ ಕೂಡ ಮಾಡ್ತಾ ಇದ್ದೀವಿ.
ಹ್ಮ್
ಸೊ ಇದಕ್ಕೆ ನಿಮ್ಮ ಸಪೋರ್ಟ್ ನಮಗೆ ತುಂಬ ಅವಶ್ಯಕ. ನೀವೇನಾದರೂ ನಮ್ಮ ಶಾರ್ಟ್ಸ್ ವೀಡಿಯೋಸ್ನ ನೋಡಿಲ್ಲ ಅಂದರೆ ನನ್ನ ಚಾನಲಲ್ಲಿ ಹೋಗಿ ಶಾರ್ಟ್ಸ್ ವೀಡಿಯೋನ ಅಪ್ಲೋಡ್ ಮಾಡಿ.
ಆ ಹಾ
ಯಾಕೆಂದರೆ ಒಂದು ಸಣ್ಣ ಶಾರ್ಟ್ಸ್ ವೀಡಿಯೋ ಅಂದರೆ ಒಂದು ಮೂವತ್ತು ಸೆಕೆಂಡ್ನ ವೀಡಿಯೋ ಮಾಡೋದಕ್ಕೆ ನಾವು ಎಷ್ಟೊಂದೆಲ್ಲ ಕಷ್ಟಪಡ್ತೀವಿ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡಬೇಕು ಅನ್ನೋದು ಮಾತ್ರ ನನ್ನ ಉದ್ದೇಶ.
ಹ್ಮ್.
ಸೊ ಈ ವಿಡಿಯೋನ ನೀವು ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಕೂಡ. ಹಾಗೆ ಈ ಶಾರ್ಟ್ ವಿಡಿಯೋನ ನಿಮಗೆ ನೋಡೋದಕ್ಕೆ ನೀವು ನೀವು ನನ್ನ ಚಾನಲಲ್ಲಿ ಶಾರ್ಟ್ಸ್ ವೀಡಿಯೋನ ವಾಚ್ ಮಾಡಬೇಕಾಗತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಸಪೋರ್ಟ್ ತುಂಬ ತುಂಬ ಅವಶ್ಯಕ. ಸೊ ನೀ ನಮ್ಮ ಪ್ರಯತ್ನಕ್ಕೆ ನಿಮ್ಮ ಪ್ರತಿಫಲ ಸಿಕ್ಕೇ ಸಿಕ್ಕುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Tata, bye bye, take care, love you all.